ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾನಿಲ್ಲಿ ಇವತ್ತು ಟಿಫನ್ಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ತುಂಬ ಜನಕ್ಕೆ ತಿಂಡಿಗೆ ಉಪ್ಪಿಟ್ಟು ಅಂದರೆ ಇಷ್ಟನೇ ಆಗೋದಿಲ್ಲ. ಅಯ್ಯೋ ಉಪ್ಪಿಟ್ಟ ಅಂತ ರಾಗ ಎಳಿತಾರೆ, ಉಪ್ಪಿಟ್ಟಾದರೆ ಬೇಡಪ್ಪ ಟಿಫನು ಅಂತ ಹೇಳ್ತಾರೆ. ಬಟ್ ಉಪ್ಪಿಟ್ಟನ್ನು ಬಿಸಿ ಬಿಸಿಯಾಗಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕೆಲವರು ಉಪ್ಪಿಟ್ಟಿಗೆ ತೆಂಗಿನ ತುರಿನ ಯೂಸ್ ಮಾಡೋದಿಲ್ಲ. ತೆಂಗಿನ ತುರಿನ ಸ್ವಲ್ಪ ಜಾಸ್ತಿ ಉಪ್ಪಿಟ್ಟಿಗೆ ಹಾಕಿದರೆ ತಿನ್ನುವಾಗ ತುಂಬ ರುಚಿ ರುಚಿಯಾಗಿರುತ್ತೆ. ನಾನು ಕೂಡ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ಆ ಉಪ್ಪಿಟ್ಟು ಜೊತೆಗೆ ಹಾಗೆ ಅದು ನೋಡಿ, ಅದು ಬಿಸಿ ಇತ್ತಲ್ವ, ಅದಕ್ಕೆ ಸ್ವಲ್ಪ ಅದು ಸ್ಟೀಮ್ ಹಾಗೆ ಬರ್ತದೆ ವಿಡಿಯೋದಲ್ಲಿ. ಹಾಗೆ ಉಪ್ಪಿಟ್ಟಿನ ಜೊತೆಗೆ ಕಾಲಿಫ್ಲವರ್ ತೊಗೊಂಬಂದೆ, ಹೂಕೋಸನ್ನ. ಅದರದನ್ನು ಹಾಗೆ ಡ್ರೈನ ಮಾಡ್ತಾಯಿದ್ದೆ. ಇದನ್ನು ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಗೋಬಿ ಥರ, ಗೋಬಿನೇ ಇನ್ನೇನು ಆಲ್ಮೋಸ್ಟ್ ಗೋಬಿನೇ, ಬಟ್ ನಾವು ಆ ಗೋಬಿ ಮಂಚೂರಿ ಮಾಡ್ತೀವಲ್ಲ, ಗೋಬಿ ಮಂಚೂರಿಗೆ ನಾವು ಅದು ಲಾಸ್ಟಿಗೆ ಸಾಸ್ ಎಲ್ಲ ಹಾಕ್ತೀವಲ್ಲ, ಆ ಥರ ಸಾಸ್ ಏನು ಹಾಕೋದಿಲ್ಲ, ಹಾಗೆ ಜಸ್ಟ್ ಮಾಡ್ತೀವಿ. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಅದು ಉಪ್ಪಿಟ್ಟನ್ನು ಹಾಗೆ ತಿನ್ನೋದಕ್ಕೆ ಆಗಲ್ಲ ಅಂತ ಅದ್ರ ಜೊತೆಗೆ ಇದನ್ನು ಜೊತೆಗೆ ನೆಂಚ್ಕೊಳ್ಳೋಕೆ ಅಂತ ಮಾಡಿದ್ದೆ. ಬೇಕು ಅಂದರೆ ಯಾವಾಗಲಾರ ಒಂದು ಸಲ ರೆಸಿಪಿ ನಿಮಗೆ ಹೇಳ್ತೀನಿ. ಹಾಗೆ ನನ್ನ ಮಗನಿಗೆ ಹಾಗೆ ಯಜಮಾನ್ರಿಗೆ ಮತ್ತು ಜೀನ್ಸು ಹಾಗೆ ಶರ್ಟ್ಸ್ನ ತೊಗೊಂಬಂದಿದ್ದೆ. ಹಾಗೆ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಈ ಜೆಂಟ್ಸ್ಗೆ ಬಂದುಬಿಟ್ಟು, ಜೆಂಟ್ಸ್ಗೆ ಅಥವಾ ಮಕ್ಕಳು ಬಾಯ್ಸ್ಗೆ ಬಂದುಬಿಟ್ಟು same normal as it is, ಅದೇ ಜೀನ್ಸ್, ಅದೇ ಟೀ ಶರ್ಟ್ಸು, ಅದೇ ಏನೋ ಸ್ವಲ್ಪ ಡಿಸೈನಲ್ಲಿ ಚೇಂಜ್ ಇರುತ್ತೆ. ಜೀನ್ಸಲ್ಲಂತೂ ಬಂದುಬಿಟ್ಟು ಅದೇ ಇರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ, ಅದು ಬಿಟ್ಟರೆ ಎಲ್ಲ ಸಾಮಾನ್ಯವಾಗಿರುತ್ತಲ್ವ. ಇದು ಬಂದುಬಿಟ್ಟು ಮಗಂದು, ಇದು ಜೀನ್ಸ್ ಕಲರ್ ತುಂಬಾ ಚೆನ್ನಾಗಿದೆ, ಒಂಥರ ಪಾಚಿ ಗ್ರೀನ್ ಥರ, ಇದು ಒಂಥರ ಡಿಫ್ರೆಂಟಾಗಿ ಇದೆ ಕಲರು. ಬಟ್ ಅಲ್ಲಿ ವಿಡಿಯೋನಲ್ಲೇ I think ಅದು ಜಾಸ್ತಿ ಕ್ಲಾರಿಟಿ ಕಾಣ್ತಾ ಇಲ್ಲ ಅಂದ್ಕೊತೀನಿ. ಬಟ್ ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿತ್ತು, ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ವೈಸಲ್ಲಂತೂ. ಸ್ವಲ್ಪ ಡಿಫ್ರೆನ್ಸ್ ಅದು ನೋಡಿ, ಅದು ಆ್ಯಕ್ಚುಲಿ ಬ್ಲೂ ಇದೆ ಕೆಳಗಡೆ ಇರೋದು, ಅದು ಮೇಲ್ಗಡೆ ಇರೋದು ಪಾಚಿ ಗ್ರೀನ್ ಇದೆ, ಬಟ್ ಎಷ್ಟು ಸ್ವಲ್ಪ ಸೇಮ್ ಥರನೇ ಕಾಣುತ್ತಲ್ಲ. ಹಾಗೆ ಇದು ಕೂಡ ನಮ್ಮ ಹರ್ಷಲ್ಗೆ, ದೊಡ್ಡ ಮಗನಿಗೆ. ಇದು ಕೂಡ ಕಲರು ತುಂಬ ಚೆನ್ನಾಗಿದೆ. ಬಟ್ ವಿಡಿಯೋದಲ್ಲಿ ಅಷ್ಟು ಕ್ಲಾರಿಟಿ ಕಲರ್ಗಳು ಗೊತ್ತಾಗೋದಿಲ್ಲ. ಈ ಅಂಗಡಿಗಳಲ್ಲಿ, ಶಾಪ್ಗಳಲ್ಲಿ, ಲೈಟಿಂಗ್ಸ್ಗಳಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತಲ್ವ, ಅದೇ ಥರ ವಿಡಿಯೋದಲ್ಲೂ ಕೂಡ ಸ್ವಲ್ಪ ಚೇಂಜ್ ಕಾಣುತ್ತೆ.
ಇದು ಕೂಡ ನಮ್ಮ ಹಸ್ಬೆಂಡ್ಗೆ. ಏನು ಗೊತ್ತಾ, ಅದೇ ಅಂದರೆ ಜೆಂಟ್ಸಿಗೆ ಸೇಮ್ ಅದೇ ಜೀನ್ಸು ಅದೇ ಶರ್ಟ್ಗಳಿರ್ಬೋದು, ಬಟ್ ಕಾಂಬಿನೇಷನ್ ಮಾಡೋದಿದೆಯಲ್ಲ ನೋಡಿ, ಯಾವ ಶರ್ಟ್ಗೆ ಯಾವ ಪ್ಯಾಂಟು, ಯಾವ ಕಲರ್ ಪ್ಯಾಂಟಿಗೆ ಯಾವುದು ಕಲರು, ಯಾವ ಡಿಸೈನು ಶರ್ಟ್ನ ಮ್ಯಾಚ್ ಮಾಡ್ತೀವಿ ನೋಡಿ, ಇದು is most important. ನಮಗೆ ಸೇಮ್ ಇರೋದ್ರಿಂದ ಕಲ್ಲರ್ ಕಾಂಬಿನೇಷನ್ನ ನಾವು ಕರೆಕ್ಟಾಗಿ ಮಾಡ್ಕೊಂಡು ಬಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ಮಾಡಲೇಬೇಕು, ಇಲ್ಲಾಂದರೆ ಅದೇ ಪ್ಯಾಂಟು ಅದೇ ಶರ್ಟ್ ಇರೋದ್ರಿಂದ ನಾವು ಯಾವುದಕ್ಕೋ ಯಾವುದನ್ನೋ ಹಾಕ್ಕೊಂಡ್ರೆ ಅಷ್ಟು ಲುಕ್ ವೈಸ್, ಅಂದರೆ ನಾರ್ಮಲಾಗಿದ್ದಾಗ ಓಕೆ, ಬಟ್ ಅಕೇಶನಲ್ ವೈಸು ನಾವು ಮ್ಯಾಚ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಂದು ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ, ನಮ್ಮ ಒಂದು ಬ್ಯೂಟಿನೇ ಎನ್ಹ್ಯಾನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾವು ಯಾವ ಪ್ಯಾಂಟ್ ಕಲರ್ಗೆ ಯಾವ ಶರ್ಟ್ಸ್ನ ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾರಿಗಾರ ಬೇಕು ಅಂದರೆ ಕಮೆಂಟ್ ಮಾಡಿ, ಯಾವ ಕಲರ್ ಪ್ಯಾಂಟ್ಗೆ ಯಾವ ಥರ ಶರ್ಟ್ಸ್ನ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು ಬೇಕಾದ್ರೆ ಒಂದು ವಿಡಿಯೋನ ಮಾಡೋಣ. ಅದು ಕೂಡ ನಮ್ಮ ಕಲ್ಲರ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಮೈ ಬಣ್ಣ ಇರುತ್ತೆ ನೋಡಿ, ಶರ್ಟ್ಸು ನಮ್ಮ ಮೈ ಬಣ್ಣಕ್ಕೆ ತಕ್ಕನಾಗಿ ನಾವು ಹಾಕ್ಕೊಬೇಕು. ಆವಾಗ ಕೂಡ ಒಂದು ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಟೀ ಶರ್ಟು, ಎರಡು ಕೂಡ ಟೀ ಶರ್ಟೇ ಇದೆ. ಇದು ಬಂದ್ಬಿಟ್ಟು ಒಂಥರ ಎಂಬ್ರಾಯ್ಡ್ರಿ ಥರ ಥ್ರೆಡ್. ರೆಗ್ಯುಲರ್ಗೆ ಯಾವ್ದು ಹಾಕ್ಕೊಬೇಕು, ಆಫೀಸ್ಗಳಿಗೆ ಯಾವ್ದು ಹಾಕ್ಕೊಬೇಕು, ಆಫೀಸ್ಗಳಿಗೆ ಫಾರ್ಮಲ್ಸ್ ಥರ ಯಾವ ಥರ ಮ್ಯಾಚ್ ಮಾಡ್ಕೊಬೇಕು, ಇದನ್ನೆಲ್ಲ ನಾವು ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡ್ರೆ ಜೆಂಟ್ಸಲ್ಲೂ ಕೂಡ ತುಂಬ ಒಂದು ಲುಕ್ನ ಕ್ರಿಯೇಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದೇ ಪ್ಯಾಂಟು ಅದೇ ಶರ್ಟ್ ಆದರೂ ಕೂಡ ಒಂದು ಲುಕ್ಕನ್ನು ಡಬಲ್ ಮಾಡ್ಕೊಬೋದು, ನಮಗೆ ಸ್ವಲ್ಪ ಐಡಿಯಾ ತಿಳ್ಕೊಂಡ್ರೆ ಸಾಕು. ನಾವು ಇಲ್ಲಿ ಪ್ಯಾಂಟ್ ಶರ್ಟ್ಗೆ ಮ್ಯಾಚ್ ಮಾಡಿ ತೊಗೊಂಡಿಲ್ಲ, ಅಂದರೆ ಕ್ಯಾಶುವಲ್ಗೆ ತೊಗೊಂಡಿದ್ದೀವಿ. ಬೇಕಾದ್ರೆ ನಾವು ಯಾವ ಪ್ಯಾಂಟ್ಗೆ ಯಾವ ಶರ್ಟ್ನ ಬೇಕಾದರೂ ಮ್ಯಾಚ್ನ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಇದ್ದರೆ ನಾವು ಯೂಸ್ ಮಾಡ್ಕೊಬೋದು.
ಇಲ್ಲ, ಅವರು ಫಸ್ಟು ನನ್ನ ಇದು ಮಾಡ್ತಾಯಿದ್ರು.
ನಾನು ನನ್ನ ಮಗನಿಗೆ ಡ್ರಾಯಿಂಗ್ ಕ್ಲಾಸಿಗೆ ಹಾಕೋಣ ಅಂತ ನೋಡ್ತಿದ್ದೆ. ಒಂದೆರಡು ಮೂರು ಡ್ರಾಯಿಂಗ್ ಕ್ಲಾಸ್ನ ನೋಡಿದೆ, ಸೇರಿಸೋಣ ಅಂತ. ಅದ್ರದ್ದು ಚಿಕ್ಕ ವಿಡಿಯೋನ, ಒಂದು ಚಿಕ್ಕ ಕ್ಲಿಪ್ಸ್ನ ಹಾಕಿದ್ದೀನಿ. ಬನ್ನಿ, ನಿಮಗೂ ಕೂಡ ಒಂದು ವಿಡಿಯೋನ ತೋರಿಸ್ತೀನಿ, ನೋಡ್ಕೊಂಬರೋಣ.
ಇದೇನು ಸುಮ್ಮನೆ ಮಾಡಿರೋದ ಇದು? ಎಲ್ಲ ಇರೋದು ಹೆಂಗ ಇದೆಲ್ಲ?
ಯಾವುದು ಯಾವುದು? ಇಲ್ಲ, ಅದು ಪೆನ್ ಬರುತ್ತೆ.
ಅಲ್ಲ, ಬೇಕು ಅಂತ ಮಾಡಿರೋದ ಇದು?
ಹೌದೌದು,
ಕಾನ್ಸೆಪ್ಟಿಗೆ ಅದು ಓಕೆ ಓಕೆ,
ಹಂಗಿದೆ. ಇದನ್ನು ಮಾಡ್ತಾ ಇದ್ದಾರೆ.
ಇಷ್ಟೇ ಅಲ್ಲ?
ಹ್ಞೂ, ಮತ್ತೆ ನೀವು ಜನ ರೀಜನ್ ಆಗಬೇಕು ಆ ಥರ.
ಹಾಗೆ ವಿಚಾರಿಸ್ಕೊಂಡು ಇನ್ನೊಂದು ಕಡೆ ನೋಡೋಣ ಅಂತ ಬಂದ್ವಿ. ಇವರು ಬಂದುಬಿಟ್ಟು ಮನೆಯಲ್ಲಿ ಮಾಡ್ತಾರೆ ಲೇಡಿ. ಅವರು ಬಂದುಬಿಟ್ಟು ಒಂದು ರೂಮ್ನೇ ರೆಂಟಿಗೆ ತೊಗೊಂಡು ಮಾಡ್ತಾಯಿದ್ರು ಒಂದು ಹಾಲ್ನಲ್ಲಿ. ಬಟ್ ಇವರು ಬಂದುಬಿಟ್ಟು ಮನೆಯಲ್ಲೇ ಮಾಡ್ತಾರೆ ನೋಡಿ. ಅವರು ಮಾಡಿದಾರಲ್ಲ, ಇದು ಅಂದರೆ ಫ್ರೇಮ್ ಹಾಕಿದಾರಲ್ಲ, ಎಲ್ಲನೂ ಕೂಡ ಅವರೇ ಮಾಡಿರೋದು. ಮಾಡಿಬಿಟ್ಟು ಅವರು ಫ್ರೇಮ್ ಮಾಡಿಸಿ ಹಾಕ್ಕೊಂಡಿದ್ದಾರೆ ಮನೇಲಿ. ಇದು ಬಂದುಬಿಟ್ಟು ಇದು ಕೂಡ ಗೋಲ್ಡ್ ಪೇಂಟಿಂಗು ಏನೋ ಹೇಳು, ಗೋಲ್ಡ್ ಪ್ಲೇಟೆಡ್ ಪೇಂಟಿಂಗ್ ತಂಜಾವೂರ ಏನೋ ಬರುತ್ತಲ್ವ, ಆ ಥರ ಪೇಂಟಿಂಗ್ನ ಮಾಡಿದ್ದಾರೆ ನೋಡಿ. ದೇವ್ರದ್ದೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು. ಇವೆರಡರಲ್ಲಿ ಯಾವ ಕ್ಲಾಸ್ಗೆ ಹಾಕಿದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.